ಎಷ್ಟೊಂದು ಪ್ರೀತಿ ವಾತ್ಸಲ್ಯಮ್ಮ ಈ ನಿನ್ನ ಮಗನ ಮೇಲೆ. ಅಮ್ಮ, ನಿನ್ನಂಥ ತಾಯಿಯನ್ನು ಪಡೆದಿರಬೇಕಾದ್ರೆ ನಾನು ಪುಣ್ಯ ಪಡೆದಿರ್ಬೇಕಮ್ಮ, ನಾನು ಪುಣ್ಯ ಪಡೆದಿರ್ಬೇಕು ಅಮ್ಮ. ಈ ಜಗತ್ತಿನಲ್ಲಿ ಇಷ್ಟೊಂದು ತಾಯಂದರು ನೋಡ್ತೀನಿ ಅಮ್ಮ, ಆದ್ರೆ ನಿನ್ನಂಥ ತಾಯಿ ನಾನು ಎಲ್ಲಿ ಕಂಡಿಲ್ಲಮ್ಮ, ನಾನು ಎಲ್ಲಿ ಕಂಡಿಲ್ಲ.
ನಿಜ ಮಾಂತೇಶ, ನಿನ್ನ ಮಾತು. ಪ್ರಪಂಚದಲ್ಲಿ ಎಷ್ಟೋ ತಾಯಿ ಅಂತ ನೀನು ನೋಡಿರ್ಬೋದು, ಆದ್ರೆ ಇಂಥ ತಾಯಿ ಕೈಯಿಂದ ಇಂಥ ಹಾಲು ಕುಡಿಯೋದಕ್ಕೂ ನಿನ್ ಪುಣ್ಯ ಮಾಡಿರ್ಬೇಕು ಮಾಂತೇಶ, ನಿನ್ ಪುಣ್ಯ ಮಾಡಿರ್ಬೇಕು.
ಯಾಕಮ್ಮ, ಯಾಕಮ್ಮ ಕಣ್ಣಲ್ಲಿ ನೀರು?
ಯಾಕೋ ಇಲ್ಲ ಮಾಂತೇಶ, ಸಂತೋಷಕ್ಕಾಗಿ ಕಣ್ಣಲ್ಲಿ ನೀರ್ ಬರ್ತಾ ಇದೆ.
ಹೌದೇ? ಸಂತೋಷಕ್ಕಾಗಿ ಯಾವತ್ತಾದರೂ ಕಣ್ಣಲ್ಲಿ ನೀರು ಬರುವುದಂತೇನಮ್ಮ?
ಹೋಗ್ಲಿ ಬಿಡು, ಮೊದಲು ಹಾಲು.
ಅಮ್ಮ, ಇವತ್ತು ನನ್ನ ಹುಟ್ಟು ಹಬ್ಬ. ಭವಿಷ್ಯ ನೀವು ನನ್ನ ಹುಟ್ಟು ಹಬ್ಬ ಯಾವುದೋ ಒಂದು ವಿಷಯದಲ್ಲಿ ಮರೆತಿದ್ದೀರಿ. ನಾನು ಮಾಡಿದ ತಪ್ಪನ್ನು ನಿಮ್ಮ ಹತ್ರ ಹೇಳ್ಬೇಕಂತ ಬಂದಿದ್ದೀನಮ್ಮ. ಅಮ್ಮ, ನನ್ನನ್ನು ಕ್ಷಮಿಸ್ತೀನಿ ಅಂತ ಹೇಳಿದ್ರೆ ನಾನು ಅಮ್ಮ ಈ ಹಾಲನ್ನು ಕೊಡ್ತೀನಿ. ತಾರಮ್ಮ, ಮೊದಲು ಹಾಲನ್ನು ಇಡ್ತೀನಿ.
ನೀನ್ ಮಾಡಿದ ತಪ್ಪ? ಯಾವ ತಪ್ಪು ನೀನ್ ಮಾಡ್ದೆ ಅಂತ?
ಅಮ್ಮ, ಇವತ್ತು ನನ್ನ ಹುಟ್ಟು ಹಬ್ಬ. ಅಮ್ಮ, ನಾನು ಮಾಡಿದ ತಪ್ಪನ್ನು ನಿನ್ ಮುಂದೆ ಹೇಳ್ಬೇಕಂತ ಬಂದಿದ್ದೀನಮ್ಮ.
ಮಾಂತೇಶ,
ನಾನು ಮಾಡಿದ ತಪ್ಪು ನಿನ್ ಮುಂದೆ ಇಟ್ಟು ಯಾವುದು ಮುಚ್ಚಿಡದೆ ಮಾತು ಕೊಡ್ಬೇಕಂತ ಬಂದಿದ್ದೀನಿ. ದಯವಿಟ್ಟು ಅಮ್ಮ, ನೀನು ನನ್ನನ್ನು ಕ್ಷಮಿಸ್ತೀನಿ ಅಂತ ಹೇಳ್ಬೇಕಮ್ಮ. ನೀನು ಕ್ಷಮಿಸ್ತೀನಿ ಅಂತ ಹೇಳಿದ್ರೆ ಮಾತ್ರ ಈ ಹಾಲು ಕೊಡ್ತೀನಮ್ಮ.
ನೋಡು, ನೀನ್ ಯಾವ ತಪ್ಪು ಮಾಡಿದ್ಯಾ ಅಂತ ಈ ರೀತಿ ಹೇಳ್ತಾ ಇದೀಯ?
ಅಮ್ಮ, ಮಾನವಂತರ ಮನೆತನದ ಮಗನಾಗಿ, ಎತ್ತ ತಂದೆ ತಾಯಿ ಕಂದನಾಗಿ ಮಾಡಬಾರದ ಒಂದು ತಪ್ಪನ್ನು ಮಾಡಿದ್ದೇನಮ್ಮ. ಅದೇನಂದ್ರೆ, ನಮ್ಮ ಮನೆಯಲ್ಲಿ ದುಡಿಯುವ ಹಾಳು ಮಗನ ಮಗಳನ್ನು ಹಾಳು ಮಾಡಿಬಿಟ್ಟೆ. ನಾನು ಮಾಡಿದ ತಪ್ಪಿಗೆ ಆ ಹೆಣ್ಣು ಮಗಳು ಆತ್ಮಹತ್ಯೆ ಮಾಡಿಕೊಳ್ಬೇಕು ಅಮ್ಮ. ಅಮ್ಮ, ಆ ಹೆಣ್ಣು ಸಾವಿಗೆ ನಾನು ಕಾರಣ ಅಂತ ಯಾರಿಗೆ ಗೊತ್ತಿಲ್ಲಮ್ಮ, ಯಾರಿಗೆ ಗೊತ್ತಿಲ್ಲ.
ಬೆಕ್ಕು.
ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಲೋಕನೇ ನೋಡಿದ್ದಿಲ್ಲ ಅಂತೆ ಮಾಂತೇಶ.
ಅಮ್ಮ, ಈ ವಿಷಯ ನಿನಗೆ ಮೊದಲೇ ಗೊತ್ತೇನಮ್ಮ?
ಇಲ್ಲ ಮಾಂತೇಶ, ಈಗ ತಾನೇ ನೀನೇ ಹೇಳಿದೆಯಲ್ಲ.
ಹೌದೇ? ನೋಡಮ್ಮ, ನಿಮ್ಮ ಪಾದ ಮುಂದೆ ಅಮ್ಮ, ಮತ್ತೆ ಇಂಥ ತಪ್ಪು ಮಾಡದೆ ಎಲ್ಲ ನನ್ನನ್ನು ಕಟ್ಟಿಕೊಂಡವಳನ್ನು ಬಿಟ್ಟು ಈ ಪ್ರಪಂಚದಲ್ಲಿ ಎಲ್ಲಾ ಹೆಣ್ಣು ಮಕ್ಕಳ ನನ್ನ ಅಕ್ಕ ತಂಗಿಯರಂತ ಭಾವಿಸ. ಅಮ್ಮ, ಮಗನು ತಪ್ಪು ಮಾಡಿದರೆ ಜಗತ್ತಿನಲ್ಲಿ ತಾಯಿ ಒಂದೇ ಕ್ಷಮಿಸುವುದು. ಅಮ್ಮ, ಆ ತಪ್ಪಿಗೆ, ಆ ತಪ್ಪು ಕ್ಷಮಿಸ್ತೀನಿ. ಮಗನೇ, ನೀನು ಚೆನ್ನಾಗಿ ಬಾಳು ಅಂತ ನಿನ್ನ ಮಸ್ತಕದಿಂದ, ಅಮೃತವಾದ ಮಸ್ತಕದಿಂದ ನನ್ನ ಮಸ್ತಕದ ಮೇಲೆ ಆಣೆ ಮಾಡಿ ಹೇಳಮ್ಮ. ಅಮ್ಮ, ಈ ಮಾತನ್ನು ಹೇಳಿದ ಮೇಲೆ ನಾನು ಹಾಲನ್ನು ಕುಡಿತೀನಿ ಅಮ್ಮ.
ಮಾಂತೇಶ, ಹೆತ್ತವರ ಮಾತನ್ನ ಪಾಲಿಸ್ಬೇಕಾಗಿರೋದು ಮಕ್ಕಳಾದ ನಿಮ್ಮ ಕರ್ತವ್ಯ. ಮೊದಲೇ ಹಾಲು ಕೊಡಿ, ಆಮೇಲೆ ನಾನೆಲ್ಲ ಹೇಳ್ತೇನೆ.
ಸರಿ ಸರಿ ಅಮ್ಮ, ಮೊದಲು ಎತ್ತವಳ ಆಸೆ ಗೆಲ್ಬೇಕು. ತಾರಮ್ಮ ಹಾಲು. ಅಮ್ಮ, ಈಗಲಾದ್ರೂ ಸಂತೋಷವಾಯ್ತೇನಮ್ಮ? ಅಮ್ಮ, ಈಗಲಾದ್ರೂ ಆಶೀರ್ವಾದ ಮಾಡು.
ಮಾಂತೇಶ, ನಿನಗೇನು ಅಂತ ನನ್ನ ಆಶೀರ್ವಾದ ಮಾಡ್ಲಿ ಮಾಂತೇಶ? ಯಾಕಂದ್ರೆ ನಿನಗೆ ಆಶೀರ್ವಾದ ಮಾಡೋ ಯೋಗ್ಯತೆಯನ್ನೇ ಕಳೆದುಕೊಂಡು ಬಿಟ್ಟಿದ್ದಾಳು.
ಯಾಕಮ್ಮ?
ಮಾಂತೇಶ, ನಿನ್ನ ಪಾಲಿಗೆ ಈ ನಿನ್ನ ತಾಯಿ ಎಂತ ತಾಯಿಯಾಗಿ ನಿಂತಿಲ್ಲ ಮಾಂತೇಶ. ನಿನ್ನ ಪಾಲಿನ ಮೃಗ ಆಗಿ.
ಅಮ್ಮ! ಯಾಕಮ್ಮ, ಯಾಕಮ್ಮ ಆ ರೀತಿ ಮಾತನಾಡುತ್ತಿರುವೆ ನೀನು?
ಮಾಂತೇಶ, ನೀನು ಮಾಡಿರೋ ನೀಚ ಕೆಲಸ ನಿನ್ನ ತಂದೆಯವ್ರಿಗೆ ಗೊತ್ತಾಗಿದೆ ಮಾಂತೇಶ. ಅವರು ನನಗೆ ಆಜ್ಞೆ ಮಾಡಿ ಹೋಗಿದ್ದಾರೆ.
ಏನಂದಮ್ಮ?
ನಿಮ್ಮ ಅಪ್ಪಾಜಿ ಮನೆಗೆ ಬರೋದ್ರೊಳಗಾಗಿ, ನಿಮ್ಮ ಅಪ್ಪಾಜಿ ಮನೆಗೆ ಬರೋದ್ರೊಳಗಾಗಿ ನೀನು ಬದುಕಬಾರ್ದು.
ಅಮ್ಮ!
ಈಗ ನೀನು ಕುಡಿದಿರೋದು ಹಾಲಲ್ಲ ಮಹಂತೇಶ, ಹಾಲಲ್ಲ, ವಿಷ ನೀನು ಕುಡ್ದಿರೋದು. ಈ ಹೆತ್ತವಳ ಹಾಲು ವಿಷವಾಯ್ತು ಮಹಂತೇಶ.
ಹೆತ್ತ ತಾಯಿನಲ್ಲಿ ಹಾಲಿನಲ್ಲಿ ವಿಷ ಹಾಕಿ ಕುಡಿಯುವ ಹಣೆಬರ, ಸಾಯುವ ಹಣೆಬರ ನಂದಿದ್ರೆ. ಅಮ್ಮ, ಅಮ್ಮ, ನ್ಯಾಯಕ್ಕಾಗಿ ಮಕ್ಕಳನ್ನೇ ಬಲಿ ಕೊಟ್ಟ ನಿಮ್ಮಂತ ಶ್ರೇಷ್ಠ ಎತ್ತ ತಾಯಿ ತನ್ನ ಅಮ್ಮ, ಅಮ್ಮ, ಮೆಚ್ಚಬೇಕಮ್ಮ. ಮಾನವಂತರ ಮನೆತನ ಮಗನು ಮಾಡಿದ ತಪ್ಪಿಗೆ ಅಮ್ಮ, ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಲೇ ಸುಳಿಕೇರಿ ಮಾನವ ಶಬರಿಶಂಕರ ದೇವಿ ಅಂತ ಮತ್ತೆ ಬೇಡಿಕೊಳ್ಳುತ್ತೆ ಅಲ್ಲ ಅಮ್ಮ. ಅಮ್ಮ, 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 ನನ್ನ ಆಸ್ಪತ್ರೆಗಾದ್ರೆ ಕರ್ಕೊಂಡು ಹೋಗಮ್ಮ. ಊರಿ ಊರಿ ತಡ್ಕೊಳಕ್ ಆಗ್ತಾ ಇಲ್ಲ ಅಮ್ಮ. ಅಮ್ಮ, ನಾನು ಸಾಯಿ ಕೊನೆ ಹಂತದಲ್ಲಿ ಅಮ್ಮ, ಒಂದು ಸಲ ನೀ ನನಗೆ ಬುದ್ಧಿ ಕೊಟ್ಟು ನಿನ್ನ ತೊಡೆ ಮೇಲೆ ಮಲಗಬೇಕಂತ ಆಸೆ. ಅಮ್ಮ, ಅಮ್ಮ.
ಸರಿಸಾಟಿ ಯಾರೂ ಇಲ್ಲ, ನಿನಗಿಂತ ದೇವರಿಲ್ಲ.